ಗ್ಯಾರಂಟಿ ಯೋಜನೆ ತಂದ್ರೆ ದಿವಾಳಿ ಆಗೋತದೆ ಅಂತೀರಾ? ಈ ಬಡವರ ಕೈಗೆ ದುಡ್ಡು ಸಿಕ್ತು ಅಂತಂದ್ರೆ ದಿವಾಳಿ ಆಗೋಗುತ್ತೇನ್ರಿ? ಜೆಡಿಎಸ್ ಅವರು, ಬಿಜೆಪಿ ಅವರು ಉತ್ತರವನ್ನ ಹೇಳ್ಬೇಕು. ಈ ಬಡ ರೈತರ ಮಕ್ಕಳ ಕೈಗೆ ದುಡ್ಡು ಸಿಕ್ತು ಅಂತ ಅಂದ್ರೆ, ಈ ಹೆಣ್ಣು ಮಕ್ಕಳ ಕೈಗೆ ಹಣ ಸಿಕ್ತು ಅಂತ ಅಂದ್ರೆ ಸರ್ಕಾರ ದಿವಾಳಿ ಆಗೋಗುತ್ತಾ? ಯಾರಿಗೆ ನೀವು ದಿವಾಳಿ ಹಾಕೊಂಡಿದ್ದೀರಿ? ಯಾರು ಸಾವಿರ ಸಾವಿರ ಕೋಟಿ, ಐದು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ, ಹದಿನೇಳು ಲಕ್ಷ ಕೋಟಿಯನ್ನ ಹದಿನೇಳು ಲಕ್ಷ ಕೋಟಿಯನ್ನ ಯಾರ್ಯಾರು ಸಾಲ ತಗೊಂಡಿದ್ದಾರೆ? ಐವತ್ತು ಕೋಟಿ, ನೂರು ಕೋಟಿ, ಇನ್ನೂರು ಕೋಟಿ, ಐದು ಸಾವಿರ ಕೋಟಿ, ಹತ್ತು ಸಾವಿರ ಕೋಟಿ ಈ ತರ ಸಾಲ ತಗೊಂಡಿದ್ದಾರೆ. ಅವ್ರಿಗೆ ಮನ್ನಾ ಮಾಡಿ ಸರ್ಕಾರವನ್ನ, ಈ ಬಡವರ ತೆರಿಗೆ ಹಣವನ್ನ ಇವತ್ತು ಅವ್ರಿಗೆ ನೀವು ಹಂಚುವಂತ ಕೆಲಸ ಮಾಡಿದ್ದೀರಿ. ಆದ್ರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಸೇರಿ ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ಹಂಚುವಂತ ಕೆಲಸ ಮಾಡ್ತಾ ಇದ್ದಾರೆ. ತಪ್ಪೇನ್ರಿ? ತಪ್ಪೇನ್ರಪ್ಪ? ಬಸ್ಸಲ್ಲಿ ಓಡಾಡ ತಪ್ಪೇನ್ರಪ್ಪ? ಅಯ್ಯೋ, ಎತ್ಕಟ್ತಾರೆ ಜೆಡಿಎಸ್ ಅವರು. ಏ, ಹೆಂಡತಿಗೆ ಊಟ, ಗಂಡನ ಊಟ ಆಗ್ತಾ ಇಲ್ವಂತೆ. ಯಾರು ಕಂಪ್ಲೇಂಟೇ ಕೊಡ್ಲಿಲ್ಲಪ್ಪ ಪೊಲೀಸ್ ಸ್ಟೇಷನ್ ಅಲ್ಲಿ, ನನ್ ಗಂಡ ಊಟ ಆಗ್ತಾ ಇಲ್ಲ, ನನ್ ಗಂಡನ ಗಂಡ ಹೆಂಡತಿ ಊಟ ಆಗ್ತಾ ಇಲ್ಲ ಅಂತ. ಏ, ಹೇಳ್ಬಿಟ್ಟು ಹೊರಟೋಯ್ತಾರಂತೆ. ನನ್ನ ತಾಯಂದಿರು, ನನ್ನ ಸಹೋದರಿಯರು ಗಂಡನ್ನು ನೋಡ್ಕೋತಾರೆ, ಮಕ್ಕಳನ್ನು ನೋಡ್ಕೋತಾರೆ, ಬಂದ ನಂಟರು ನೋಡ್ಕೋತಾರೆ, ನಿಮ್ಮನ್ನು ನೋಡ್ಕೋತಾರೆ, ನಿಮಗೂ. ಅದಕ್ಕೆ ಯಾಕೆ ನಿಮ್ಗೆ ಹೊಟ್ಟೆ ಉರಿ? ನಿಮ್ಗೆ ಹೊಟ್ಟೆ ಉರಿ ಬೇಡ.